ಆರಂಭದಲ್ಲಿ ಈ ಕಡೆ ಗಂಗಾ ಮತ್ತೆ ಭೈರಾದೇವಿ ಒಂದು ಮಾಸ್ಟರ್ ಪ್ಲಾನ್ನ ಮಾಡ್ಕೊಂಡಿರ್ತಾರೆ. ಅದನ್ನ ಎಕ್ಸಿಕ್ಯೂಟಿವ್ ಮಾಡಕ್ಕೆ ಒಂದಷ್ಟು ರೌಡಿಗಳನ್ನ ಹುಡುಕಿರ್ತಾರೆ. ಇನ್ನು ಭೂಮಿ ಪುಟ್ಟಂಗೆ ಯಾಕೋ ಎದ್ದೊಳಕ್ ಮನ್ಸೇ ಇರಲ್ಲ. ಯಾಕೆ ಭೂಮಿ ಇಷ್ಟೊಂದು ಲೇಜಿ ಆಗ್ಬಿಟ್ಟಿದ್ಯಾ ನೀನು, ಯಾಕೆ ಎದ್ದೊಳ್ತಾ ಇಲ್ಲ, ಹುಷಾರಿಲ್ವಾ ಕಂದ ನಿನ್ಗೆ ಅಂದ್ಬಿಟ್ಟು ಗೌರಿ ಮಾತಾಡ್ಸಿರ್ತಾಳೆ. ಅಯ್ಯೋ ಹಂಗೆಲ್ಲ ಏನು ಇಲ್ಲಮ್ಮ, ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ನಲ್ಲ ನಿನ್ನೆ, ತುಂಬಾ ಖುಷಿಯಾಗಿದೆ, ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟೆ, ಎದ್ದೊಳಕ್ ಮೂಡೇ ಬರ್ತಿಲ್ಲ ಅಂದಾಗ, ಅಯ್ಯೋ ಕಳ್ಳಿ ಹಂಗಾದ್ರೆ ಹೆಂಗೆ, ನೀನು ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗ್ಬೇಕಲ್ಲೇ ಅಂತಂದಾಗ, ಅಯ್ಯೋ ಬಿಡಮ್ಮ ಸ್ವಿಮ್ಮಿಂಗ್ ಕ್ಲಾಸ್ಗೆ ಯಾವ ಕ್ಲಾಸ್ಗೆ ಹೋಗಿ ಏನಾಗಬೇಕಾಗೈತೆ, ನಾನು ಹೋಗಲ್ಲ ಹೋಗಮ್ಮ ಅಂದಾಗ, ಹಂಗೆಲ್ಲ ಹೇಳ್ಬಾರ್ದು ಪುಟ್ಟ, ಜೀವನದಲ್ಲಿ ಎಲ್ಲನೂ ಕಲಿಬೇಕು, ಅದರಲ್ಲೂ ಹೆಣ್ಮಕ್ಳಂತೂ ಎಲ್ಲ ಕೆಲಸ ಕಲ್ತ್ರೇನೆ ಅಂದಾಗ, ಏ ಸುಮ್ಮನೆ ಇರಮ್ಮ, ವಿಜಿ ಇಲ್ವಾ ನೀನಿಲ್ವಾ ನಾನು ನೋಡ್ಕೊಳಕ್ಕೆ ಅಂದಾಗ, ಯಾರು ಯಾವ ಟೈಮಲ್ಲಿ ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾಗಲ್ಲ ಪುಟ್ಟ, ನೀನು ಅದಕ್ಕೋಸ್ಕರ ಎದ್ದೊಳ್ಬೇಕು, ಬೇಗ ಬೇಗ ಎಲ್ಲನೂ ಕಲಿಬೇಕು ಅಂದಾಗ ವಿಜಿ ಎದ್ದೋಳು. ಗೌರಿ ಮಗು ಮುಂದೆ ಇದೆಲ್ಲ ಹೇಳಿದ್ರೆ ಗೊತ್ತಾಗುತ್ತಾ ಅವಳಿಗೆ ಅಂದಾಗ, ಹಂಗಲ್ಲ ಅಕ್ಕ, ಇವಳು ಎಲ್ಲ ಕಲ್ತ್ರೇನೆ ಚಂದ ಅಲ್ವಾ ಮುಂದಕ್ಕೆ ಅಂದ್ಬಿಟ್ಟು ಹೇಳ್ತಾರೆ. ಸರಿ ಬಿಡಮ್ಮ ಅಂದಾಗ, ಸರಿ ನೀನು ಎದ್ದೀಗ ಸ್ನಾನ ಮಾಡ್ಕೊಂಡು ಸ್ವಿಮ್ಮಿಂಗ್ ಹೋಗು ಅಂತ ಗೌರಿ ಹೇಳ್ತಾಳೆ. ಏ ಸ್ನಾನ ಏನ್ಕಮ್ಮ, ಆ ಸ್ವಿಮ್ಮಿಂಗ್ ಕ್ಲಾಸ್ ಹೋಗ್ತೀವಲ್ಲ ಅಲ್ಲೇ ಸ್ನಾನ ಆಗುತ್ತೆ ಬಿಡೋಣ ಬಿಡಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಭುವಿ. ಎಷ್ಟು ತುಂಟಿ ತರಲೆ ಆಗ್ಬಿಟ್ಟಿದ್ಯಾ ನೀನು ಅಂದ್ರೆ ಹೇಳಿದ ಮಾತೆ ಕೇಳಲ್ಲ ಅಂದಾಗ, ಗೌರಿ ನಿನ್ ಕೆಲಸ ನೋಡ್ಕೊ ಹೋಗು, ನಾನು ಇವಾಗ ಅವಳನ್ನ ರೆಡಿ ಮಾಡ್ಕೊಂಡು ಸ್ವಿಮ್ಮಿಂಗ್ ಕ್ಲಾಸ್ಗೆ ಕರ್ಕೊಂಡು ಬರ್ತೀನಿ ಆಯ್ತಾ ಅಂದಾಗ, ಸರಿ ಅಕ್ಕ ಆಯ್ತು, ಇವ್ ನೀನಿಲ್ಲ ಅಂದ್ರೆ ಇವಳನ್ನ ನಿಭಾಯಿಸೋದು ತುಂಬಾನೇ ಕಷ್ಟ ಆಯ್ತು ಅಂದ್ಬಿಟ್ಟು ಗೌರಿ ಹೇಳ್ತಾಳೆ. ಗೌರಿಗೆ ಇಷ್ಟೊಂದು ಖುಷಿಯಾಗಿದ್ದಾಳಲ್ಲ ಭುವಿ, ಇವಳು ಎಲ್ಲೋಗಿದ್ಲು ನಿನ್ನೆ, ಇಷ್ಟು ಖುಷಿ ನಾನು ಯಾವತ್ತೂ ನೋಡೇ ಇಲ್ಲ. ಮತ್ತೆ ಅವ್ರ ತಂದೆ ಬಗ್ಗೆನೂ ಸಹ ಭುವಿ ಕೇಳ್ತಾನೆ ಇಲ್ಲ, ಏನು ಅವ್ರ ತಂದೆ ಮರ್ತ್ಬಿಟ್ಲಾ, ಅದರಲ್ಲೂ ಅವ್ರ ತಂದೆ ಇದೇ ಊರಲ್ಲಿ ಶಂಕರ ಅವರು ಸಹ ಇದ್ದಾರಲ್ಲ, ಸೊ ಅವ್ರು ನೋಡಿದ್ದಾಳ ಏನ್ ನಡೀತಾ ಇದೆ ಒಂದು ಗೊತ್ತಾಗ್ಲಿಲ್ಲ, ನನ್ನ ಮಗಳಂತೂ ಒಟ್ನಲ್ಲಿ ಖುಷಿಯಾಗಿದ್ದಾಳೆ ಅಷ್ಟೇ ಸಾಕು ನನಗೆ ಅಂತ ಹೇಳ್ಬಿಟ್ಟು ಗೌರಿ ಮನಸ್ಸಲ್ಲಿ ಆಲೋಚನೆ ಮಾಡ್ಕೊಂಡು ಗೌರಿ ಅವಳ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾರೆ. ಅಮ್ಮ ಅಂತ ಹೇಳ್ಬಿಟ್ಟು ಅಮ್ಮ ಮಗಳು ಇಬ್ರು ಎಷ್ಟೊಂದು ಖುಷಿಯಾಗಿರೋದು ನೋಡಿ ವಿಜಿನೂ ಅಷ್ಟೇ ಖುಷಿಯಾಗಿರ್ತಾಳೆ. ಭುವಿ ಇಷ್ಟು ಖುಷಿಯಾಗಿರೋಕೆ ಕಾರಣ ಬೇರೆ ಯಾರು ಇಲ್ಲ, ಅದು ಅವ್ರ ಶಂಕರ, ಅವ್ರ ಅಪ್ಪನಿಂದಲೇ ಅವ್ಳು ಖುಷಿಯಾಗಿರೋದು. ಗೌರಿ ನೀನು ಅವಳನ್ನ ಎಷ್ಟು ದೂರ ಮಾಡ್ತೀಯೋ ಅವಳು ಅವ್ರ ಅಪ್ಪಗೆ ಅಷ್ಟೇ ಹತ್ರ ಆಗಿದ್ದಾಳೆ ಅಂದ್ಬಿಟ್ಟು ವಿಜಯ್ ಮನಸ್ಸಲ್ಲಿ ಅನ್ಕೊಂತಾ ಇರ್ತಾರೆ. ಈಗ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗಿ ರೆಡಿ ಆಗಿರ್ತಾರೆ. ಇನ್ನು ಈ ಕಡೆ ಭೈರಾದೇವಿ ಮತ್ತೆ ಗಂಗಾ ಪ್ಲಾನ್ ರೆಡಿ ಮಾಡ್ಕೊಂಡಿರ್ತಾರೆ. ಅಥವಾ ನೀವು ಹೇಳ್ದಂಗೆ ಇವತ್ತು ಅವಳ ಕತೆ ಮುಗಿಸೋದೆ ಅಂದಾಗ ಅದಕ್ಕೆ ಏನು ಪ್ಲಾನ್ ಮಾಡ್ಕೊಂಡಿದ್ಯಾ ಅಂದಾಗ, ಅಯ್ಯೋ ನನಗೆ ಅದನ್ನ ಹೇಳ್ಕೊಡ್ಬೇಕಾ ಅಥವಾ ನಾನು ಯಾರ ಗರಡಿಲಿ ಬೆಳ್ತಿರೋದು ಹೇಳಿದ್ರೆ ನಿಮ್ಮ ಗರಡಿಲಿ ನನಗಿದೆಲ್ಲ ಹೇಳ್ಕೊಡ್ಬೇಕಾ, ನಾನಾಗಲೇ ಅದಕ್ಕೆ ಪ್ಲಾನ್ನ ರೆಡಿ ಮಾಡ್ಕೊಂಡಿದ್ದೀನಿ, ಈಗ ಏನಿದ್ರು ಒಂದು ಫೋನ್ ಕಾಲ್ ಮಾಡಿ ಅವಳ ಕತೆ ಮುಗಿಸೋದ್ರೆ ಸಾಕು, ನಮ್ಮ ಕಡೆಯವರು ಅವಳ ಕತೆ ಮುಗಿಸ್ತಾರೆ, ಇನ್ನು ಶಂಕರ ಅವರಿಂದ ಹೋಗೋದು ಸಹ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು ಕಣ, ಅವನು ನಾನು ಎತ್ತಿರೋ ಮಗ, ನಾನು ಹೆಂಗೆ ಹೇಳ್ತೀನೋ ಅವ್ನು ಹಂಗೆ ಕೇಳಬೇಕು, ನೀನು ಅಷ್ಟೇ ನನ್ನ ತಲೆಗಿಂತ ಚೆನ್ನಾಗೈತೆ ನಿಂಗೆ ತಲೆ, ಎಷ್ಟೊಂದೆಲ್ಲ ಪ್ಲಾನ್ ಮಾಡ್ತೀಯವ ನೀನು ಅಂತ ಹೇಳ್ಬಿಟ್ಟು ಭೈರಾದೇವಿ ಹೇಳ್ತಾರೆ. ಸರಿ ಅತ್ತಮ್ಮ ಈಗ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಒಂದಿಬ್ಬರು ರೌಡಿಗೆ ಫೋನ್ ಮಾಡಿ ನಾನು ಹೇಳಿದ ಪ್ಲಾನ್ ಏನಾಯಿತು, ನಾನು ಇವಾಗ ಒಂದು ಫೋಟೋ ಕಳಿಸ್ತೀನಿ, ಆ ಫೋಟೋದಲ್ಲಿರೋ ಒಂದು ಮಗು ಮತ್ತೆ ಒಬ್ಬ ಲೇಡೀಸ್ ಅವ್ರನ್ನ ನೀವು ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಗಂಗೆ ಪ್ಲಾನ್ನ ಕೊಡ್ತಾರೆ. ಮೇಡಮ್ ನೀವು ಹೇಳೋದೆಚ್ಚ ಆ ಕೆಲಸ ಮಾಡೋದೆಚ್ಚ ಅಂತ ಹೇಳ್ಬಿಟ್ಟು ಅವ್ರ ರೌಡಿಗಳು ಸಹ ಈ ಗಂಗೆ ಹೇಳಿದ ತಕ್ಷಣ ಒಪ್ಕೋತಾರೆ. ನೋಡಿ ಇದರಲ್ಲಿ ನಾವಿದೀವಿ, ನಾವ್ ಇನ್ವಾಲ್ವ್ ಆಗಿದೀವಿ ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು ಅಂದಾಗ, ಮೇಡಮ್ ಪ್ಲಾನ್ ಮಾಡೋದು ನಮ್ಗೆ ಗೊತ್ತಿಲ್ವಾ ಮೇಡಮ್, ಇಂಥ ಎಷ್ಟು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿಲ್ಲ ನಾವು, ತಲೆ ಕೆಡ್ಸ್ಕೊಬೇಡಿ ಮೇಡಮ್, ನೀವು ಅವ್ರ ಫೋಟೋ ಕಳಿಸಿ ಸಾಕು, ಮಿಕ್ಕಿದ್ನೆಲ್ಲ ನಾವು ನೋಡ್ಕೋತೀವಿ ಅಂತ ಈ ರೌಡಿಗಳು ಹೇಳ್ತಾರೆ. ಈ ಕಡೆ ಗಂಗಾದೇವಿ ಸಾರಿ ಭೈರಾದೇವಿ ಮತ್ತೆ ಗಂಗಾ ಇಬ್ರು ಅತ್ತೆ ಅವ್ರ ಕತೆ ಮುಗಿಯುತ್ತೆ, ಇನ್ನು ನಾವು ಆರಾಮಾಗಿರ್ಬೋದು ಅಂದಾಗ ಅದೆಂಗವ ಆಗುತ್ತೆ, ಇವತ್ತು ಡಿ ಸಿ ಆಫೀಸ್ ತಗೋಬೇಕಲ್ಲ ಅಂದಾಗ ಯಾಕತ್ತೆ ಅಂದಾಗ ಅವಳು ಯಾವಳು ನಿಂದು ಮತ್ತೆ ಶಂಕರಂದು ಎಂಗೇಜ್ಮೆಂಟ್ ನಾನು ನಿಲ್ಸ್ಬಿಟ್ಲಲ್ಲ, ಅವಳ ಕತೆನ ನಾವು ಮುಗಿಸ್ಲೇಬೇಕು, ಮೊದಲು ಅವಳು ಯಾರು ಅಂತ ನೋಡ್ಬೇಕಣವ ಅಂತ ಹೇಳ್ಬಿಟ್ಟು ಈ ಭೈರಾದೇವಿ ಗಂಗಾ ಇಬ್ರು ಇವಾಗ ನಮ್ಮ ಗೌರಿ ನೋಡಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಸ್ವಿಮ್ಮಿಂಗ್ ಕ್ಲಾಸ್ನ ಮುಗಿಸ್ಕೊಂಡು ಗೌರಿ ಸಾರಿ ವಿಜಿ ಮತ್ತೆ ಭುವಿ ಇಬ್ರು ಸಹ ಕಾರ್ ಹತ್ರ ಕೂತಿರ್ತಾರೆ. ಭುವಿ ನಾನು ಐಸ್ ಕ್ರೀಮ್ ತಿನ್ಲೇಬೇಕು ಅಂತ ಹೇಳ್ಬಿಟ್ಟು ತುಂಬಾನೇ ಹಠ ಮಾಡ್ತಿರ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ವಿಜಿನೂ ಐಸ್ ಕ್ರೀಮ್ ಕೊಡಿಸ್ತಾಳೆ. ನಿನ್ನೆ ಶಂಕರ ಅವ್ರು ಅಷ್ಟೊಂದು ಐಸ್ ಕ್ರೀಮ್ ಕೊಡಿಸಿದ್ದಾರೆ, ಜಾಸ್ತಿ ತಿನ್ಬೇಡ ಪುಟ್ಟ, ಕೋಲ್ಡ್ ಆಗುತ್ತೆ ಅಂದ್ಬಿಟ್ಟು ವಿಜಿ ಮಾತಾಡ್ತಿರ್ತಾಳೆ. ಅಲ್ಲಿಗೆ ರೌಡಿಗಳು ಹುಡುಕೊಂಡು ಬರ್ತಾರೆ. ಲೈ ಆ ಫೋನಲ್ಲಿರೋ ಫೋಟೋ ತೆಗಿಯೋ ಅಂತ ಹೇಳ್ಬಿಟ್ಟು ರೌಡಿ ಒಬ್ಬ ಹೇಳ್ತಾನೆ. ಯಾಕಣ್ಣ ಅಂದಾಗ ತೆಗಿಲ್ಲ ಹೇಳ್ತೀನಿ ಅಂತ ಹೇಳಿದಾಗ, ಆ ನೋಡು ಆ ಫೋನಲ್ಲಿರೋಳೆ ತಾನೇ ಅಲ್ಲಿ ನಿಂತಿರೋಳು ಅಂತ ಹೇಳ್ಬಿಟ್ಟು ತೋರಿಸ್ತಾರೆ. ಹೌದಣ್ಣ ಅದೇ ಮಗು ಅದೇ ಹೆಂಗಸು ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಹೇಳ್ತಾನೆ. ಸರಿ ಆಯ್ತು, ಈಗ ಅವ್ರು ಸಿಕ್ಕಿರೋದಂತೂ ಆಗಿದೆ, ಮೇಡಮ್ ಒಂದು ಇನ್ಫಾರ್ಮ್ ಮಾಡ್ಬಿಟ್ಟು ಇವ್ರ ಕತೆನ ಮುಗಿಸ್ಬಿಡೋಣ ಅಂತೇಳಿ ರೌಡಿಗಳು ಹೇಳ್ತಾರೆ. ಸರಿ ಅಣ್ಣ ಆಯ್ತು ಅಂದ್ಬಿಟ್ಟು ಗಂಗೂರ್ಗೆ ಫೋನ್ ಮಾಡಿ, ಮೇಡಮ್ ನೀವು ಹೇಳಿದಂಥವ್ರು ಇಲ್ಲಿ ಸಿಕ್ಕಿದ್ದಾರೆ, ಅವ್ರ ಕತೆನ ಇಲ್ಲೇ ಎತ್ಬಿಡೋಣ ಅಂದಾಗ, ನೋಡಿ ಪಬ್ಲಿಕಲ್ಲೆಲ್ಲ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಅವ್ರು ಎಲ್ಲಾದ್ರೂ ಆ ಕಡೆ ಈ ಕಡೆ ಹೋಗ್ತಾರಲ್ಲ ಆ ಥರ ಜಾಗದಲ್ಲಿ ಅವ್ರ ಕತೆ ಸೈಲೆಂಟ್ ಆಗಿ ಮುಗಿಸ್ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಈ ಕಡೆ ಗೌರಿಗೆ ಯಾಕೋ ಆತಂಕ ಆಗ್ತಾ ಇದೆಯಲ್ಲ, ಭುವಿ ಮತ್ತೆ ಅಕ್ಕ ಬೆಳಗ್ಗೆ ಹೋದವರು ಇನ್ನೂ ಬಂದಿಲ್ಲ, ಯಾಕೋ ಒಂಥರ ಟೆನ್ಷನ್ ಆಗ್ತಾ ಇದೆ, ಮನ್ಸಿಗೆ ಭಾರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ಗೆ, ನೋಡಿ ಭುವಿ ಇವತ್ತು ಸೆಕ್ಯೂರಿಟಿ ಜೊತೆ ಹೋಗಿಲ್ಲ, ಅಕ್ಕನ ಜೊತೆ ಹೋಗಿದ್ದಾಳೆ, ನೀವು ಅವ್ರಿಗೆ ಸ್ವಲ್ಪ ಬಿಗಿ ಸಿಂ ಬಂದೋಬಸ್ತನ್ನು ಮಾಡಬೇಕು, ಅವ್ರ ಜೊತೆ ಸೆಕ್ಯೂರಿಟಿನ ಹಾಕ್ಬೇಕು ನೀವು ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್ ಅದ್ರ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಪೊಲೀಸರು ಒಪ್ಕೋತಾರೆ. ಇನ್ನು ಡಿ ಸಿ ಆಫೀಸ್ಗೆ ಗೌರಿ ರೆಡಿಯಾಗಿ ಬರ್ತಾಳೆ. ಅಲ್ಲಿಗೆ ಭೈರಾದೇವಿ ಗಂಗನು ಸಹ ರೆಡಿಯಾಗಿ ಅವಳನ್ನ ನೋಡಕ್ಕೆ ಬರ್ತಾರೆ. ಗೌರಿನೇ ಅಂತ ಅವಳು ಇನ್ನೂ ಗೊತ್ತಾಗಿರಲ್ಲ. ಇನ್ನು ಈ ಕಡೆ ವಿಜಿ ಮತ್ತೆ ಭುವಿ ಪ್ರಾಣಕ್ಕಂತೂ ಆಪತ್ ಬಂದಿದೆ. ಅವರು ಆ ಕಡೆ ಸೈಡ್ ಹೋದ್ಮೇಲೆ ಅವ್ರ ರೌಡಿಗಳು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಭುವಿ ಅಂತಳು, ವಿಜಿ ಅಲ್ಲೋಡು ಅವ್ರು ಯಾಕೋ ನಮ್ಮನ್ನೇ ಫಾಲೋ ಮಾಡೋ ತರ ಕಾಣಿಸ್ತಿಲ್ವಾ, ಮೊದಲು ಅಮ್ಮ ಫೋನ್ ಮಾಡೋಣ ಅಂತಂದಾಗ ಇನ್ನು ಈ ಕಡೆ ಮೀಟಿಂಗ್ ಅಲ್ಲಿ ಇರ್ತಾಳೆ ನಮ್ಮ ಗೌರಿ, ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿ ಇರ್ತಾಳೆ, ಫೋನ್ಗಳನ್ನ ಪಿಕ್ ಮಾಡಕ್ ಆಗ್ತಾ ಇರಲ್ಲ. ಇನ್ನು ಈ ವಿಜಿಗೆ ಕೊಟ್ಟಿದ್ದಂತ ಈ ಲಂಚ ಕಳಿಸಿದಂತ ಗಂಗಾನೇ ಈ ಕೇಸ್ನು ಮಾಡಿರ್ತಾಳೆ. ಇನ್ನೊಂದು ಯಾವ್ದಾದ್ರು ಈ ತರ ಒಂದು ಕೃತ್ಯ ಮಾಡಿದಾಗ ಅವ್ರನ್ನ ಹಿಡಿಯೋಣ ಅಂತ ಗೌರಿ ಹೇಳಿರ್ತಾಳೆ. ಈಗ ಬೆಸ್ಟ್ ಇದು ಸಿಕ್ಕಿದೆ ಅಂತಾನೆ ಹೇಳ್ಬೋದು ಗೌರಿಗೆ. ಈ ಗಂಗಾ ಮಾಡ್ತಿರೋ ಕುತಂತ್ರದ ಪ್ಲಾನ್ನ ಗೌರಿ ಹಿಡಿಬೇಕು ಅಂದ್ರೆ ಈ ವಿಜಿ ಮತ್ತೆ ಭೂಮಿ ಮೇಲೆ ಅಟ್ಯಾಕ್ ಮಾಡಿರೋರ್ನ ಹಿಡ್ಕೊಂಡ್ರೆ ಸಾಕು, ಇವಳ ಬಣ್ಣ ಬಯಲು ಬರುತ್ತೆ. ಶಂಕರ ಅವ್ರಿಗೆ ಇವಳು ಈ ರೀತಿ ಈ ರೀತಿ ಡಬ್ಬಲ್ಗೆ ಮಾಡ್ತಾ ಇದ್ದಾಳೆ ಅಂದ್ರೆ ಇವ್ರ ಕತೆನ ಮುಗಿಸ್ತಾ ಬಿಡಲ್ಲ. ಗೌರಿ ಮೇಲೆ ಅಟ್ಯಾಕ್, ಭುವಿ ಮೇಲೆ ಅಟ್ಯಾಕ್ ಮಾಡಕ್ ಹೋದ್ರೆ ಶಂಕರ ಅವರು ಬಿಡ್ತಾರ. ಇನ್ನು ವಿಜಿ ಮತ್ತೆ ಭುವಿ ಯಾರು ನಮ್ಮನ್ನ ಏನೋ ಅಟ್ಯಾಕ್ ಮಾಡಕ್ ಬರ್ತಾ ಇದ್ದಾರೆ ನಿಮ್ಮಮ್ಮ ಹೇಳ್ತಾನೆ, ಭುವಿ ನನಗಿಂತ ಮೊದಲು ತಪ್ಪಿಸ್ಕೋಬೇಕು ಅಂತ ಹೇಳ್ಬಿಟ್ಟು ವಿಜಿ ಒಂದ್ ಸೈಡ್ಗೆ ಭುವಿನ ಕರ್ಕೊಂಡೋಗಿ ನಿಲ್ತಾಳೆ. ಆ ರೌಡಿಗಳು ಅಲ್ಲೆಲ್ಲ ಬಂದು ಹುಡುಕಾಡ್ತಿದ್ದಾರೆ, ಈಗ ಯಾವ ಕಡೆ ಹೋದ್ರು ಯಾವ ಕಡೆ ಹೋದ್ರು ಏನ್ ಮಾಡೋದು ಈಗ ವಿಜಯ್ ಅಂದಾಗ, ಬ್ಯಾಡ್ ಬಾಯ್ಗೆ ಫೋನ್ ಮಾಡು ಅಂತ ಹೇಳ್ಬಿಟ್ಟು ನಮ್ಮ ಭುವಿ ಹೇಳ್ತಾರೆ. ಹೌದಲ್ವಾ, ಶಂಕರ್ ಅವ್ರು ಫೋನ್ ಮಾಡಿದ್ರೆ ಅವ್ರು ಗ್ಯಾರಂಟಿ ಬರ್ತಾರೆ, ಕಾಪಾಡ್ತಾರೆ ನಮ್ಮನ್ನ ಅಂದ್ಬಿಟ್ಟು ಶಂಕರ್ ಅವ್ರಿಗೆ ಫೋನ್ ಮಾಡಿ ಈ ರೀತಿ ನಮಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಷ್ಟೇ ತಕ್ಷಣ ನೀನು ಬರ್ತೀನಿ, ನಿಮ್ಮನ್ನ ಅಟ್ಯಾಕ್ ಮಾಡಿಷ್ಟು ಧೈರ್ಯ ಇದೆಯಾ ಈ ಊರಲ್ಲಿ ನನ್ನ ಮಕ್ಕಳು ಯಾರು ಇರ್ಬೋದು ಅವರು ಅಂತ ಹೇಳ್ಬಿಟ್ಟು ನೀವೇನು ಹೆದರ್ಕೋಬೇಡಿ ಅಂತ ಹೇಳ್ಬಿಟ್ಟು ಶಂಕರ್ ಅಲ್ಲಿಗೆ ಬರೋಕ್ಕೆ ಎಂಟ್ರಿ ಕೊಡ್ತಾರೆ. ಇವ್ರು ಏನೇ ತಿಪ್ಪುರ್ಲಾಗ ಹೊಡೆದ್ರು ಗಂಗಾ ಶಂಕರನಿಂದ ಭುವಿ ಗೌರಿನ ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ. ಈಗ ಭುವಿ ಮತ್ತೆ ವಿಜಿ ಪ್ರಾಣನ ಕಾಪಾಡಲಿಕ್ಕೆ ನಮ್ಮ ಶಂಕರ್ ಅವರು.